ಎಸ್, ಒಲಿಂಪಿಕ್ಸ್ನಲ್ಲಿ ಅನರ್ಹ ಆಗಿದ್ದಕ್ಕೆ ಫೋಗಟ್ ಈಗ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಫೈನಲ್ ಪ್ರವೇಶಿಸಿ ಅಮಾನತುಗೊಂಡಿರುವ ವಿನೇಶ್ ಫೋಗಟ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಕುಸ್ತಿಪಟು ವಿನೇಶ್ ಫೋಗಟ್ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಕುಸ್ತಿಗೆ ವಿದಾಯ ಹೇಳಿದ ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಒಲಿಂಪಿಕ್ಸ್ನಿಂದ ಅನರ್ಹಗೊಂಡ ಬೆನ್ನಲ್ಲೇ ವಿನೇಶ್ ವಿದಾಯವನ್ನ ಹೇಳಿದ್ದಾರೆ. ಟ್ವೀಟ್ ಮೂಲಕ ಕುಸ್ತಿಗೆ ನಿವೃತ್ತಿ ಘೋಷಿಸಿದ ವಿನೇಶ್ ಫೋಗಟ್ ಕೇವಲ ನೂರರಿಂದ ನೂರೈವತ್ತು ಗ್ರಾಂ ಹೆಚ್ಚಾಗಿ ತೂಕ ಹೊಂದಿದ್ರಿಂದ ನಿನ್ನೆ ಫೈನಲ್ನಿಂದ ಅಮಾನತುಗೊಳಿಸಲಾಯಿತು ವಿನೇಶ್ರನ್ನ. ಈ ಮಧ್ಯೆ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ರು. ಅವರ ಆರೋಗ್ಯದಲ್ಲೂ ಕೂಡ ಏರುಪೇರಾಗಿತ್ತು, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಂಡ್ರು. ಆ ಬೆನ್ನಲ್ಲೇ ಈಗ ವಿನೇಶ್ ಫೋಗಟ್ ಅಂದ್ರೆ ಏನು ಕುಸ್ತಿ ಪಂದ್ಯಕ್ಕೆ ವಿದಾಯವನ್ನ ಹೇಳಿದ್ದಾರೆ, ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇತ್ತ ಇಡೀ ಭಾರತೀಯರ ಕನಸು ನಿನ್ನೆ ನುಚ್ಚು ನೂರಾಗೋಯ್ತು ಅಂತಾನೆ ಹೇಳಬಹುದು. ಅಂದ್ರೆ ಭಾರತಕ್ಕೆ ಪದಕ ಬಂದೇ ಬರುತ್ತೆ ಅಂತ ಎಲ್ಲರೂ ಕೂಡ ಈಗ ಒಂದ್ ರೀತಿ ಖುಷಿಯಲ್ಲಿದ್ರು. ಒಂದು ಚಿನ್ನದ ಪದಕ ಈ ಬಾರಿ ಒಲಿಂಪಿಕ್ಸ್ನಿಂದ ಭಾರತಕ್ಕೆ ಬರುತ್ತೆ ಅಂತ ಎಲ್ಲರೂ ಕೂಡ ಆಸೆಯನ್ನ ಇಟ್ಕೊಂಡಿದ್ರು. ಬಟ್ ಆ ಆಸೆ ನಿನ್ನೆಗೆ ನುಚ್ಚು ನೂರಾಗೋಯ್ತು. ಇತ್ತ ಅಮಾನತುಗೊಳಿಸಿದ ಬೆನ್ನಲ್ಲೇ ನಿವೃತ್ತಿಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಒಲಿಂಪಿಕ್ಸ್ನಿಂದ ಔಟ್ ಆಗಿದ್ದಕ್ಕೆ ಫೋಗಟ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಷಮಿಸಿ, ಸೋತಿದ್ದೇನೆ, ಸೆಣಸಾಡಲು ಸಾಧ್ಯವಾಗಲಿಲ್ಲ, ನಿಮ್ಮೆಲ್ಲರ ಕನಸು ನುಚ್ಚು ನೂರು ಮಾಡಿದ್ದೇನೆ, ಕ್ಷಮಿಸಿ ಅಂತ ಭಾವನಾತ್ಮಕ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ ವಿನೇಶ್ ಫೋಗಟ್. ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿ ಎಂದು ವಿನೇಶ್ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ. ಒಲಿಂಪಿಕ್ಸ್ನಿಂದ ಅನರ್ಹ ಬೆನ್ನಲ್ಲೇ ಇದೀಗ ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಒಲಿಂಪಿಕ್ಸ್ನಿಂದ ಅನರ್ಹಗೊಂಡ ಬೆನ್ನಲ್ಲೇ ಇತ್ತ ಕುಸ್ತಿಗೆ ನಿವೃತ್ತಿಯನ್ನ ಘೋಷಿಸಿರೋದು ಸಾಕಷ್ಟು ಮಂದಿಗೆ ಶಾಕ್ ಅನ್ನ ತಂದಿದೆ ಅಂತಾನೆ ಹೇಳಬಹುದು. ಕುಸ್ತಿಯ ಅಭಿಮಾನಿಗಳಿರಬಹುದು, ಹಾಗೆ ಭಾರತೀಯರೆಲ್ಲರೂ ಕೂಡ ಒಂದು ಒಂದು ಕಡೆ ಶಾಕ್ನಲ್ಲೇ ಇದ್ದಾರೆ. ಒಂದು ನಿನ್ನೆ ಅವರನ್ನ ಫೈನಲ್ನಿಂದ ಅಮಾನತುಗೊಳಿಸಿದಂತಹ ಒಂದು ಬಹುದೊಡ್ಡ ಶಾಕ್ ಆದ್ರೆ, ಈಗ ಅವರು ನಿವೃತ್ತಿಯನ್ನ ಘೋಷಿಸಿರೋದು ಮತ್ತೊಂದು ಶಾಕ್ ಅಂತಾನೆ ಹೇಳಬಹುದು. ಕ್ಷಮಿಸಿ, ಸೋತಿದ್ದೇನೆ, ಸೆಣಸಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ನಿಮ್ಮೆಲ್ಲರ ಕನಸು ನುಚ್ಚು ನೂರು ಮಾಡಿದ್ದೇನೆ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಎಂದೆಂದಿಗೂ ಕೂಡ ಚಿರಋಣಿ ಅಂತ ಭಾವನಾತ್ಮಕ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ ವಿನೇಶ್ ಫೋಗಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.